ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ನೀವು ರಸ್ತೆ ಅಪಘಾತದಲ್ಲಿ ಕಾರಿಗೆ ಬೈಕ್ ಅಥವಾ ಬಸ್ಸಿಗೆ ಆಟೋ ರಿಕ್ಷಾ ಈ ರೀತಿ ಡಿಕ್ಕಿ ಹೊಡೆದಿರುವಂತಹ ಸುದ್ದಿಯನ್ನ ಕೇಳಿರ್ತೀರಾ, ನೋಡಿರ್ತೀರಾ. ಆದ್ರೆ ಇಲ್ಲಿ ವಿಚಿತ್ರವಾದಂತಹ ಆಕ್ಸಿಡೆಂಟ್ ಒಂದು ನಡೆದಿದೆ. ಆಕ್ಸಿಡೆಂಟ್ ನಲ್ಲಿ ವಿಮಾನವೊಂದಕ್ಕೆ ಟಿಟಿ ಡಿಕ್ಕಿ ಹೊಡೆದಿರುವಂತಹ ಸುದ್ದಿನ ನೀವೆಲ್ಲೂ ಕೂಡ ಕೇಳಿರೋದಕ್ಕೆ ಸಾಧ್ಯ ಇಲ್ಲ. ಇದೇ ಮೊದಲಿಗೆ ನಮ್ಮ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರುವಂತಹ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಈ ಘಟನೆ ನಡೆದಿದೆ. ನಿಂತಿದ್ದ ವಿಮಾನಕ್ಕೆ ಟಿಟಿ ಡಿಕ್ಕಿ ಹೊಡೆದಿರುವಂತಹ ಪರಿಣಾಮ ಸ್ಥಳದಲ್ಲೇ ಟಿಟಿ ನಜ್ಜುಗುಜ್ಜಾಗಿ ಹೋಗಿದೆ. ಅಷ್ಟಕ್ಕೂ ವಿಮಾನ ನಿಲ್ದಾಣಕ್ಕೆ ಟಿಟಿ ಯಾಕೆ ಎಂಟ್ರಿ ಆಯ್ತು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಏಪ್ರಿಲ್ ಹತ್ತೊಂಬತ್ತು ಶನಿವಾರ ಸಂಜೆ ಈ ಒಂದು ಘಟನೆ ನಡೆದಿದೆ. ನಮ್ಮ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಘಟನೆ ನಡೆದಿರುವಂತದ್ದು. ಕೆಟ್ಟು ನಿಂತಿದ್ದಂತಹ ಎಂಜಿನ್ ರಿಪೇರಿಯಿಂದಾಗಿ ಕೆಟ್ಟು ನಿಂತಿದ್ದಂತಹ ಇಂಡಿಗೋ ವಿಮಾನಕ್ಕೆ ಟಿಟಿಯೊಂದು ಡಿಕ್ಕಿ ಹೊಡೆದಿರುವಂತಹ ಪರಿಣಾಮ, ಹಾಗೆ ರಭಸವಾಗಿ ಬಂದಂತಹ ಟಿಟಿ ಡಿಕ್ಕಿ ಹೊಡೆದಿದೆ. ಹಾಗೆ ಇಂಡಿಗೋ ಫ್ಲೈಟ್ ನಲ್ಲಿ ಯಾವುದೇ ಪ್ಯಾಸೆಂಜರ್ ಇರ್ಲಿಲ್ಲ, ಅದು ಸುಮಾರು ದಿನಗಳಿಂದ ಕೆಟ್ಟು ನಿಂತಿತ್ತು. ಹಾಗೆ ರಭಸಕ್ಕೆ ಟಿಟಿಯ ಮೇಲ್ಭಾಗ ನಜ್ಜುಗುಜ್ಜಾಗಿದೆ. ಹಾಗೆ ಇಲ್ಲಿ ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆಯೇ ಹೊರತು ಯಾವ ರೀತಿಯಾದಂತಹ ಪ್ರಾಣಾಪಾಯದಂತಹ ಸಮಸ್ಯೆಗಳು ಎದುರಾಗಿಲ್ಲ. ಹಾಗೆ ಟಿಟಿ ವಾಹನದ ಚಾಲಕ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಅಪಾಯದಿಂದ ಪಾರಾಗಿದ್ದಾನೆ. ಕೂದಲೆಳೆಯ ಅಂತರದಲ್ಲಿ ಏರ್ಪೋರ್ಟ್ ನಲ್ಲಿ ಭಾರಿ ಅನಾಹುತ ಆಗ್ಬೇಕಾಗಿತ್ತು. ಅತಿ ದೊಡ್ಡ ಅನಾಹುತ ಒಂದು ಚಿಕ್ಕ ಕೂದಲೆಳೆಯ ಅಂತರದಲ್ಲಿ ಮಿಸ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಆ ಒಂದು ಇಂಡಿಗೋ ಏರ್ ಏನು ಏರೋಪ್ಲೇನ್ ಇದೆ, ಅದರ ಇಂಜಿನ್ ಸರಿಯಾಗಿದ್ದಿದ್ರೆ ಅಲ್ಲಿ ಬೆಂಕಿ ಅಪಘಾತ ಅಥವಾ ಬೆಂಕಿ ಹೊತ್ಕೊಳ್ಳುವಂತಹ ಸಿಚುಯೇಷನ್ ನಿರ್ಮಾಣ ಆಗ್ತಾ ಇತ್ತು. ಅಲ್ಲಿ ಅಕ್ಕಪಕ್ಕ ಇದ್ದಂತಹ ಬೇರೆ ವಿಮಾನಗಳಿಗೂ ಕೂಡ ಭಾರಿ ತೊಂದರೆಗಳಾಗ್ತಾ ಇತ್ತು, ಪ್ಯಾಸೆಂಜರ್ಗಳಿಗೆ ತೊಂದರೆ ಆಗ್ತಿತ್ತು. ಆದ್ರೆ ಇದೀಗ ಅದೃಷ್ಟವಶಾತ್ ಈ ಎಲ್ಲ ತೊಂದರೆಗಳು ದೂರಾಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಈ ಒಂದು ಅಪಘಾತಕ್ಕೆ ನೇರವಾಗಿ ಚಾಲಕನ ಅಜಾಗರೂಕತೆ ಕಾರಣ ಆಗಿದೆ. ಅಷ್ಟಕ್ಕೂ ಈ ಟಿಟಿ ಹೇಗೆ ಒಳಗೆ ಹೋಯ್ತು, ಅಂತಾರಾಷ್ಟ್ರೀಯ ನಿಲ್ದಾಣದ ಒಳಗಡೆ ಹೇಗೆ ಹೋಯ್ತು ಅನ್ನೋದಾದ್ರೆ, ಇಲ್ಲಿ ಏರ್ಪೋರ್ಟ್ ಒಳಭಾಗದ ಆಲ್ಫಾ ಪಾರ್ಕಿಂಗ್ ಬೇ ಎಪ್ಪತ್ತೊಂದರಲ್ಲಿ ನಿಂತಿದ್ದಂತಹ ಇಂಡಿಗೋ ವಿಮಾನಕ್ಕೆ ಟಿಟಿ ಡಿಕ್ಕಿ ಹೊಡೆದಿರುವಂತದ್ದು. ಹಾಗೆ ಏರ್ಪೋರ್ಟ್ ಒಳಭಾಗದಲ್ಲಿ ವಿಮಾನಗಳಿಗೆ ಟಿಟಿಯಲ್ಲಿ ಸಿಬ್ಬಂದಿಯನ್ನ ಕರೆದುಕೊಂಡು ಹೋಗಿ ಬಿಡ್ಲಾಗ್ತಾ ಇತ್ತು. ಏರ್ ಹೋಸ್ಟೆಸ್ ಆಗಿರ್ಬೋದು ಅಥವಾ ಏರೋಪ್ಲೇನ್ ಚಾಲನೆ ಮಾಡುವಂತವ್ರನ್ನಾಗಿರ್ಬೋದು, ಅವ್ರುಗಳನ್ನ ಕರ್ಕೊಂಡು ಹೋಗಿ ಆ ಸ್ಥಳಗಳಿಗೆ ಬಿಡೋದಕ್ಕೆ ಬೇ ಅಂತ ಏನಿರುತ್ತೆ ಆ ಮಾರ್ಗವಾಗಿ ಬಿಡೋದಕ್ಕೆ ಅಂತ ಹೇಳಿ ಏರ್ ಏನು ಟಿಟಿಯ ಸಹಾಯದಿಂದ ಅಲ್ಲಿಗೆ ಏನು ಸಿಬ್ಬಂದಿಯನ್ನ ತಲುಪಿಸ್ಲಾಗ್ತಿತ್ತು.
ಸಿಬ್ಬಂದಿಯನ್ನ ಬಿಟ್ಟು ಬರ್ತಿದ್ದಂತಹ ವೇಳೆನಲ್ಲಿ ಚಾಲಕನಿಗೆ ಕಂಟ್ರೋಲ್ ತಪ್ಪಿದ್ದ ಕಾರಣ ನಿಂತಿದ್ದ ವಿಮಾನಕ್ಕೆ ಡಿಕ್ಕಿಯನ್ನ ಹೊಡೆದಿದ್ದಾನೆ. ಹಾಗೆ ಈ ಒಂದು ವಿಚಾರವಾಗಿ ನಾಗರಿಕ ವಿಮಾನಯಾನ ಇಲಾಖೆ ಅಧಿಕಾರಿಗಳು ಮತ್ತು ಏರ್ಪೋರ್ಟ್ ಸಿಬ್ಬಂದಿ ಘಟನೆಯ ಕುರಿತು ಕಂಪ್ಲೀಟ್ ತನಿಖೆಯನ್ನ ನಡೆಸ್ತಿದ್ದಾರೆ. ಕಂಪ್ಲೀಟ್ ತನಿಖೆಯ ನಂತರ ಅದರ ಕಂಪ್ಲೀಟ್ ವರದಿಯನ್ನ ಆ, ಕೊಡ್ಲಿದ್ದಾರೆ. ಹಾಗೆ ವಿಮಾನಕ್ಕೆ ಹೋಗಿ ಟಿಕಿ ಟಿಟಿ ಡಿಕ್ಕಿ ಹೊಡೆದ ಸುದ್ದಿ ಜನ ಕೇಳಿ ಕಕ್ಕ ಬಿಕ್ಕಿಯಾಗಿ ನಗ್ತಾ ಇದ್ದಾರೆ. ಏನಪ್ಪಾ ಡ್ರೈವರ್, ನಿನ್ಗೆ ಬುದ್ಧಿ ಇಲ್ವಾ? ಡಿಕ್ ಡಿಕ್ಕಿ ಹೊಡೆಯೋದಕ್ಕೆ ಬೇರೆ ಯಾವ್ದು ವೆಹಿಕಲ್ ಸಿಗ್ಲಿಲ್ವಾ ನಿನ್ಗೆ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಶಾಕ್ ಕೂಡ ಆಗಿದ್ದಾರೆ ಜನ. ರಸ್ತೆ ಮೇಲೆ ಹೋಗುವಂತ ಗಾಡಿಗೆ ಮಾತ್ರ ಟಾರ್ಗೆಟ್ ಮಾಡ್ತಾ ಇಲ್ಲ, ಹಾರುವಂತಹ ವಿಮಾನಗಳಿಗೂ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ ಇದೀಗ ನಗೆಪಾಟಲಿಗೆ ಗುರಿಯಾಗಿದ್ದಾರೆ. ಆದ್ರೆ ಇದು ನಿಜಕ್ಕೂ ಕೂಡ ನಗುವಂತಹ ವಿಚಾರ ಅಲ್ಲವೇ ಅಲ್ಲ. ಅಲ್ಲಿ ಬೈ ಮಿಸ್ ಆಗಿ ಏನಾದ್ರೂ ಅಗ್ನಿ ಅವಘಡ ಸಂಭವಿಸಿದ್ರೆ ಭಾರಿ ದುರಂತಕ್ಕೆ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಾಕ್ಷಿಯಾಗಬೇಕಾಗ್ಬಿಡ್ತಿತ್ತು. ನಿಜಕ್ಕೂ ಈ ಒಂದು ಅದೃಷ್ಟ ಅಂತಾನೆ ಅನ್ನಿಸ್ಬೋದು. ಯಾವುದೇ ರೀತಿಯ ತೊಂದರೆಗಳು, ಅವಘಡಗಳು ಆಗದೆ ಒಂದು ಚಿಕ್ಕ ಇದ್ರಲ್ಲಿ ಬಚಾವಾಗಿದ್ದಾರೆ. ಇದೇ ರೀತಿಯಾದಂತ ತಪ್ಪುಗಳನ್ನ ಮುಂದೆ ಮಾಡದೇ ಇರ್ಲಿ. ಬಹಳ ಕೇರ್ಫುಲ್ ಇಂದ ಸಿಬ್ಬಂದಿಗಳಾಗಿರ್ಬೋದು, ಚಾಲಕರಾಗಿರ್ಬೋದು ಕಾರ್ನ ನಿರ್ವಹಿಸಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.